ನಮಸ್ಕಾರ ಸ್ನೇಹಿತರೆ, welcome back to my channel Kavitha life style. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಶುರು ಮಾಡ್ತಾಯಿದ್ದೀನಿ. ಇಲ್ಲಿ ನೋಡ್ಬೋದು, ನಾನು ರೆಡಿಯಾಗಿದ್ದೀನಿ, ನಮ್ಮನೆಯವರು ಪಾಪು ಅವರು ಕೂಡ ರೆಡಿಯಾಗಿದ್ದಾರೆ. ಇವತ್ತು ಮಂಗಳವಾರ ಸ್ನೇಹಿತರೆ, ಸಂಜೆ ಇವಾಗ 6:30 ಟೈಮ್ ಆಗ್ತಾಯಿದೆ. ಇವಾಗ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ನಾನು ಇವಾಗ ಒಂದು ಸಿಂಪಲಾಗಿರೋ ಸೀರೆನ ಉಟ್ಟು ರೆಡಿಯಾಗಿದ್ದೀನಿ. ನಮ್ಮ ಫ್ರೆಂಡ್ ಮನೆಯಲ್ಲಿ ಒಂದು ಪೂಜೆ ಇದೆ ಅಂತ ಹೇಳಿ ಇನ್ವೈಟ್ ಮಾಡಿದರು, ಅಲ್ಲಿಗೆ ಹೊರಟಿದ್ದೀವಿ. ಆ್ಯಕ್ಚುಲಿ ಮಧ್ಯಾಹ್ನನೇ ಹೋಗಬೇಕಾಗಿತ್ತು, ಮಧ್ಯಾಹ್ನನೇ ಇದ್ದಿದ್ದದು ಗಣಪತಿ ಹೋಮ. ಮಧ್ಯಾಹ್ನ ಹೋಗೋಕ್ಕಾಗಲಿಲ್ಲ ನಮಗೆ, ನಮ್ಮ ಮನೆಯವರು ಇವತ್ತು ಬ್ಯುಸಿ ಇದ್ದರು ಅನ್ನೋ ಕಾರಣಕ್ಕೆ ಇವಾಗ ಹೊರಟಿದ್ದೀವಿ. ಸಂಜೆ ಒಂದು ಯಕ್ಷಗಾನ ಏನೋ ಮಾಡಿಸ್ತಾರಂತೆ ಮನೆ ಹತ್ರ, ಅದನ್ನು ನೋಡೋಣ ಅಂತ ಹೇಳಿ ಹೊರಟಿದ್ದೀವಿ. ಇಲ್ಲಿಂದ ಒಂದು 10-12 ಕಿಲೋಮೀಟ್ರ್ ದೂರ ಇದೆ. ಈಗಾಗಲೇ 6:30 ಟೈಮ್ ಆಗೋಗಿದೆ. ಬೈಕಲ್ಲಿ ಹೋದರೆ ರಾತ್ರಿ ಬರೋದಕ್ಕೆ ತಡ ಆಗ್ಬೋದು ಅಂತ ಹೇಳಿ ನಮ್ಮದು ದೊಡ್ಡ ಗಾಡಿಲೇ ಹೊರಟಿದ್ದೀವಿ ಪಿಕಪ್ಪಲ್ಲಿ. ನೋಡ್ಬೋದು ಇಲ್ಲಿ ನಮ್ಮ ಪಾಪ ಅವನೊಬ್ಬನೇ ಹತ್ತುತ್ತೀನಿ ಅಂತ ಹೇಳಿ ಗಾಡಿನ ಹತ್ತುತ್ತಾ ಇದ್ದಾನೆ. ಇವಾಗೆಲ್ಲ ಅವ್ನು ನಾನು ದೊಡ್ಡವನಾಗ್ಬಿಟ್ಟಿದ್ದೀನಿ ಅಂತ ಅವನೇ ಹತ್ತೋದು ಇಳಿಯೋದು ಇಂಥದ್ದೆಲ್ಲ ಮಾಡ್ತಾ ಇರ್ತಾನೆ. ಇನ್ನು ಗಾಡೀಲಿ ಹೋಗ್ತಾ ಇದ್ದೀವಿ. ನಮ್ಮ ಪಾಪುಗೆ ನಾವು ಈ ಥರ ಎಲ್ಲ ಹೊರಗೆ ಹೋಗೋದು ತುಂಬಾ ಖುಷಿ ಆಕತ್ತೆ. ಇದ್ದಿದ್ದಾಗೂ ನಾ ಈ ಥರ ಎಲ್ಲ ಸ್ವಲ್ಪ ರೆಡಿ ಆದರೆ ಅವನಿಗೆ ಇನ್ನೂ ಖುಷಿ ಆಕತ್ತೆ. ಇಲ್ಲಿ ನೋಡ್ಬೋದು ಬಗ್ಗಿ ಬಗ್ಗಿ ನೋಡ್ತಾ ಇದ್ದಾನೆ ನನ್ನ. ಯಾಕೋ ಪಾಪು ಅಂತ ಕೇಳಿದರೆ ನೋಡಿ ಹಾಗೇನೆ ಮುಂದೆ ಅವನಾಗೆ ಬಂದು ಮುತ್ತು ಕೊಡ್ತಾನೆ. ನನಗೆ ಕೊಟ್ಟ ಮೇಲೆ ಅವ್ರ ಅಪ್ಪ ಬೇಜಾರಾಕ್ತಾರೆ ಅಂತ ಅವರಿಗೂ ಅವನೇ ಹೋಗಿ ಕೊಡ್ತಾನೆ. ಹಿಂಗೆ ಅವನಿಗೆ ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತಾನೆ ನಾವು ಈ ಥರ ಜೊತೆಗೆ ಹೊರಗೆ ಹೋಗೋದು. ನಾವು ತುಂಬಾ ದಿನ ಆಯಿತು ಈ ಥರ ಹೊರಗೆ ನಾವಿಬ್ಬರೇ ಹೋಗಿ. ನಮ್ಮ ಅಕ್ಕ ಬಾವರು ಬಂದಾಗ ನಮ್ಮ ವೆಡ್ಡಿಂಗ್ ಆ್ಯನಿವರ್ಸರಿಲಿ ಶೃಂಗೇರಿ ಹೋಗಿದ್ದು, ಅದು ನೋಡಿದರೆ ಎಷ್ಟು ಇಕ್ಕಟ್ಟಲ್ಲಿ ಹೋಗಿದ್ವಿ ಅಂತ. ಅದು ಬಿಟ್ಟರೆ ನಾವು ಇವಾಗ ಇಲ್ಲಿಗೇನೆ ಹೋಗ್ತಾ ಇರೋದು. ಇನ್ನು ಸ್ವಲ್ಪ ಅವ್ರ ಮನೆ ಹತ್ರಕ್ಕೆ ಈ ಥರ ಮಣ್ಣು ರೋಡಲ್ಲಿ ಹೋಗಬೇಕು. ನಾವು ಹೋಗೋ ಅಷ್ಟರೊಳಗೆ ಕತ್ಲೆನೇ ಆಗ್ತೈತೆ. ನೋಡ್ಬೋದು ನೀವು ಎಷ್ಟು ಮಣ್ಣು ರೋಡ್ ಇದೆ, ಎಷ್ಟು ಗುಂಡಿ ಅದು ಇತ್ತು ಅಂತೀರಾ. ನನಗೊಂಥರ ಈ ಕಾಡೊಳಗೆ ಹೋದಂಗೆ ಅನಿಸ್ತಾ ಇತ್ತು, ಎಲ್ಲಿ ದಾರಿ ತಪ್ಪಿದ್ವಾ ಅಂತ ನನಗೆ ಫೀಲ್ ಆಗ್ತಾಯಿತ್ತು. ಬಟ್ ನಮ್ಮನೆಯವ್ರು ಸುಮಾರು ಸರಿ ಹೋಗಿದ್ದಾರೆ ಅವ್ರ ಮನೆಗೆ, ಹಂಗಾಗಿ ಅವರಿಗೆ ದಾರಿ ಚೆನ್ನಾಗಿ ಗೊತ್ತು. ನನ್ನ ಫ್ರೆಂಡು ನೀವು ನೋಡಿದ್ದೀರಾ, ನಾನೊಂದಿಷ್ಟು ವೀಡಿಯೋಗಳಲ್ಲಿ ತೋರಿಸಿದ್ದೀನಿ, ಪೂಜಾ ಅಂತ. ಹೋದ ವರ್ಷ ಕೊಪ್ಪದ ವೀರಭದ್ರ ಜಾತ್ರೆ ಟೈಮಲ್ಲಿ ಅವರು ಬಂದಿದ್ದರು ನಮ್ಮ ಜೊತೆಗೆ, ವಿಡಿಯೋದಲ್ಲಿ ಇದ್ದಾರೆ ಅವರು. ಅವ್ರ ಮನೆಗೆ ಇವಾಗ ಹೊರಟಿರೋ ಅಂಥದ್ದು. ಅವರು ಈ ರೀಸೆಂಟಾಗಿ ಮನೇನ ಕಟ್ಸಿದ್ರು, ಗೃಹ ಪ್ರವೇಶಕ್ಕೆ ಕರೆದಿದ್ರು. ಈ ದಸರಾ ಹಬ್ಬದ ಟೈಮಲ್ಲೇನೋ ನಮಗೆ ಅವಾಗ ಹೋಗೋಕ್ಕಾಗಲಿಲ್ಲ. ಇವಾಗ ಒಂದು ಪೂಜೆನ ಇಟ್ಕೊಂಡಿದ್ದಾರೆ, ಇವಾಗ ಇನ್ವೈಟ್ ಮಾಡಿದ್ದಾರೆ. ಸೊ ಇವಾಗ ಹೋಗ್ತಾ ಇದ್ದೀವಿ ಅಲ್ಲಿಗೆ. ಇನ್ನು ಇಲ್ಲಿ ಬೋರ್ಡ್ ನೋಡ್ತಾ ಇರ್ಬೋದು, ಇಲ್ಲಿ ಅವ್ರ ಮನೆ ಹತ್ರನೇ ಅಬ್ಬಿಗುಂಡಿ ಫಾಲ್ಸ್ ಅಂತ ಒಂದು ಫಾಲ್ಸ್ ಕೂಡ ಇದೆ, ಅಲ್ಲೇ ಅವ್ರ ಮನೆಯೂ ಬರುತ್ತೆ, ಅಲ್ಲಿಗೆ ಹೋಗ್ತಾ ಇರೋಂಥದ್ದು ನಾವು. ಇನ್ನೇನು ಹತ್ತತ್ರ ಬಂದ್ವಿ. ನಾನು ಇಲ್ಲಿಗೆ ಬಂದಿದ್ದು ಇದು ಎರಡನೇ ಟೈಮು. ಈಗ ಸುಮಾರು ಹಿಂದೆ ಅವಳು ಪ್ರೆಗ್ನೆಂಟ್ ಇದ್ದಾಗೇನೋ ಬಂದಿದ್ದೆ, ಬಟ್ ಮರ್ತೋಗ್ಬಿಟ್ಟಿದೆ ಈ ರೋಡೆಲ್ಲನ. ಅಲ್ಲೇ ಸುಮಾರು ವರ್ಷಗಳಾಗ್ತು, 4 ವರ್ಷ ಮೇಲಾಯಿತು, ಈ ರೋಡೆಲ್ಲ ಮರ್ತೋಗ್ಬಿಟ್ಟಿತ್ತು. ಹಿಂಗೆ.
ಇನ್ನು ಸ್ನೇಹಿತರೆ, ಆ ಪ್ಲೇಸಿಗೆ ಬಂದ್ವಿ. ಇವರೇ ನೋಡ್ರಿ ನನ್ನ ಫ್ರೆಂಡು ಪೂಜಾ. ನೋಡಿದ್ದೀರಾ ಸಾಕಷ್ಟು ವಿಡಿಯೋದಲ್ಲಿ, ಯಾರ ಹೊಸದಾಗಿ ನೋಡೋರಿಗೆ ಹೇಳ್ತಾ ಇದ್ದೀನಿ. ಪೂಜಾ ಹಾಯ್ ಮಾಡ್ತಾಯಿದ್ದಾರೆ, ಅವರಿಗೂ ಕೂಡ ಹಾಯ್ ಮಾಡಿ. ಇನ್ನು ಈ ಕಡೆ ಯಕ್ಷಗಾನಕ್ಕೆ ರೆಡಿ ಆಗ್ತಾ ಇದ್ರು. ಇಲ್ಲಿ ಪಾಪು ಆಟ ಆಡ್ತಾ ಇದ್ದ ಇವರು. ಇನ್ನು ಇಲ್ಲಿ ಕಾಣಿಸ್ತಾ ಇದ್ದಾನಲ್ಲ, ಇವನು ವೈಭವು, ಪೂಜಾ ಅವ್ರ ಮಗ. ನಮ್ಮ ಪಾಪುಗೆ ಅವ್ರಿಗೆ ಅವಾಗವಾಗ ಆಟ ಆಡ್ತಾ ಇರ್ತಾರೆ ಇಬ್ಬರು. ಹಾಗಾಗಿ ನಮ್ಮ ಪಾಪುಗೆ ಅವ್ರು ನೋಡ್ಕೂಡ್ಲೆ ಎಷ್ಟು ಖುಷಿ ಅಂತೀರಾ. ಇಲ್ಲಿ ನೋಡಿ ಆಟ ಆಡ್ತಾ ಇರೋದು, ಕಟ್ಟೆ ಹತ್ತೋದು ಇಳಿಯೋದು ಈ ಥರ. ಹಾಗೆ ತುಂಬ ಜನ ಕೂಡ ಇದ್ದರು. ನಮಗೆ ಇವರಷ್ಟೇ ಪರಿಚಯ ಇದ್ದಿದ್ದು, ಇವರು ಮತ್ತು ಇವ್ರ ಅತ್ತೆ ಮಾವ ಅಷ್ಟೇ. ಅವ್ರನ್ನ ಮಾತಾಡಿಸಿ ಇಲ್ಲಿ ಬಂದು ಕೂತಿದ್ವಿ. ಇವರಿಬ್ಬರು ಆಟ ಆಡ್ತಾ ಇದ್ರಲ್ವ, ಅದನ್ನ ನೋಡ್ತಾ. ಆಮೇಲೆ ಇನ್ನೊಂದು ಕಡೆ ಹಾಗೆ ಯಕ್ಷಗಾನಕ್ಕೆ ರೆಡಿ ಆಗ್ತಾಯಿದ್ರು, ಮೇಕಪ್ ಮಾಡ್ಕೊಳ್ತಾ ಇದ್ರು. ನನಗೆ ಅದೆಲ್ಲ ಹೊಸದಾಗಿತ್ತು. ಇಲ್ಲಿ ನೋಡಿ ಅಲ್ಲಿ ಅದನ್ನು ನೋಡ್ತಾ ನಾನು ಇಲ್ಲೇ ಕಟ್ಟೆ ಮೇಲೆ ಕೂತೆ. ಇನ್ನು ಅದಾದ ನಂತರ ಇಲ್ಲಿ ಹತ್ತಿರದಿಂದ ವಿಡಿಯೋ ಮಾಡೋಣ ಅಂತ ಹೇಳಿ ಬಂದೆ. ಇಲ್ಲಿ ನೋಡಿ ಇವರೆಲ್ಲ ಕೂಡ ರೆಡಿ ಆಗ್ತಿದ್ದಾರೆ. ಅಲ್ಲಿ ಇವರು ಇದನ್ನ ಪೂಜೆನ ಮಾಡಿಟ್ಟಿದ್ದಾರೆ ಗಣಪತಿದು. ಹಿಂಗೆಲ್ಲ ರೆಡಿ ಆಗ್ತಾಯಿದ್ರು. ಹಾಗೆ ನೋಡ್ತಾ ನಿಂತೆ ಇವರೆಲ್ಲ ಯಾವ ಥರ ರೆಡಿ ಆಗ್ತಾರೆ ಅಂತ. ಇಷ್ಟು ಚೆನ್ನಾಗಿ ಮೇಕಪ್ ಮಾಡ್ಕೊತಾ ಇದ್ರು. ಹೆಣ್ಮಕ್ಳಿಗೂ ಅಷ್ಟು ಚೆಂದ ಮೇಕಪ್ ಮಾಡ್ಕೊಳಕ್ಕೆ ಬರಲ್ಲ ಅಂತ ಅನ್ಕೊಂತೀನಿ, ಅಷ್ಟು ಚೆಂದ ಮೇಕಪ್ ಮಾಡ್ಕೊತಾ ಇದ್ರು. ಇನ್ನು ಇದು ಅವರ ಮನೆ, ಚೆನ್ನಾಗಿದೆ ಅಲ್ಲ, ದೊಡ್ಡ ಹೊಸ ಮನೆ. ಇನ್ನು ನೋಡಿ ಈ ಥರ ಚೇರೆಲ್ಲ ಅಡ್ಡ ಹಾಕೊಂಡು ಕೂತ್ಕೊಂಡು ಈ ಥರ ಇಬ್ಬರು ಆಟ ಆಡ್ತಾ ಇದ್ರು. ನನ್ನ ಮಗನಿಗೆ ಅಲ್ಲೇ ಸೆಕೆ ಶುರುವಾಯಿತು, ಆಡಿ ಆಡಿ ಟೋಪಿ ತಂದು ಕೊಟ್ಟ. ಹಿಂಗೆ ಹಾಗೆ ಪೂಜೆನೂ ಕೂಡ ಇಲ್ಲೊಂದು ಸ್ವಲ್ಪ ಹೊತ್ತು ಕೂತಿದ್ರು, ಇಬ್ಬರು ಕೂಡ ಮಾತಾಡಿದ್ವಿ, ಚೆನ್ನಾಗಿತ್ತು. ತುಂಬ ದಿನ ಆದಮೇಲೆ ನಾವು ಭೇಟಿಯಾಗಿದ್ದು, ಅವ್ರ ಮನೆಗೆ ಹೋಗಿದ್ದು ಒಂಥರ ಚೆನ್ನಾಗಿತ್ತು. ಇನ್ನು ಇಲ್ಲಿ ಕಾಣಿಸ್ತಾ ಇದ್ದಾರೆ ನೋಡ್ರಿ, ಇವರು ಪೂಜಾ ಅವರ ಮನೆಯವರು, ಅಭಿಯಣ್ಣ ಮತ್ತು ಅವರ ಅತ್ತೆ, ಅಂದರೆ ಅಭಿಯಣ್ಣರ ಅಮ್ಮ ಅವರು. ಅವರು ಕೂಡ ಇಲ್ಲಿ ಬಂದು ಮಾತಾಡಿದರು. ಇನ್ನು ಇದಾದ ನಂತರ ಇಲ್ಲಿ ಪೂಜೆ ಶುರು ಮಾಡಿದರು.
ಇಲ್ಲಿ ಯಕ್ಷಗಾನ ಶುರು ಮಾಡೋಕ್ಕೂ ಮುಂಚೆ ಪೂಜೆನ ಶುರು ಮಾಡಿದ್ರು ಇಲ್ಲಿ. ಅಲ್ಲಿ ನಿಂತಿದ್ದೀವಿ ಎಲ್ಲರೂ ಕೂಡ. ಯಕ್ಷಗಾನನ ಶುರು ಮಾಡೋಕ್ಕೂ ಮುಂಚೆ ಇಲ್ಲಿ ಈ ರೀತಿಯಾಗಿ ಪೂಜೆನ ಮಾಡ್ತಾರೆ. ಗಣಪತಿಗೆ ಪೂಜೆನ ಮಾಡ್ತಾ ಇದ್ರು ಇಲ್ಲಿ. ಇಲ್ಲಿ ಗಣಪತಿ ಮೂರ್ತಿ ಇತ್ತು, ಹಾಗಾಗಿ ಗೊತ್ತಾಯ್ತು ನನಗೆ. ಪೂಜೆನ ಮಾಡಿ ಅದಾದ ನಂತರ ಯಕ್ಷಗಾನನ ಶುರು ಮಾಡೋ ಅಂಥದ್ದು. ನಮ್ಮ ಫ್ರೆಂಡ್ ಮನೆ ಎದುರುಗಡೆನೇ ಇಟ್ಕೊಂಡಿದ್ರು ಇದೆಲ್ಲ. ಚೆನ್ನಾಗಿತ್ತು. ನಾವು ಮುಂಚೆ ಎಲ್ಲ ಈ ದೇವಸ್ಥಾನದಲ್ಲಿ ಯಕ್ಷಗಾನ ಅದನ್ನೆಲ್ಲ ನೋಡಿದ್ದಂಥದ್ದು. ಯಾರು ಮನೆಯಲ್ಲಿ ಮಾಡಿಸಿದ್ದ ಹತ್ರ ನಾವು ಯಾವಾಗೂ ಹೋಗಿದ್ದಿಲ್ಲ, ಇದೇ ಫಸ್ಟ್ ಟೈಮು. ನಮ್ಮ ಪಾಪುಗೆ ಈ ಮೇಕಪ್ ಮಾಡ್ಕೊತ ಇದ್ರಲ್ವ, ಅವ್ರನ್ನ ನೋಡ್ತಾ ಇದ್ದ. ಒಬ್ಬರು ಪೂರ್ತಿಯಾಗಿ ರೆಡಿಯಾಗಿದ್ರು, ಅವ್ರನ್ನ ನೋಡಿ ಒಂದು ಸ್ವಲ್ಪ ಭಯನೂ ಪಡ್ತಾ ಇದ್ದ ಅವನು. ಇನ್ನು ಇಲ್ಲಿ ಪೂಜೆ ಎಲ್ಲನೂ ಕೂಡ ಮುಗೀತು. ಇನ್ನು ಊಟಕ್ಕೆ ಹೋಗಬೇಕು. ನಾವಿಲ್ಲಿ ಸ್ವಲ್ಪ ಹೊತ್ತು ನಿಲ್ಲೋಣ ಅಂತ ಹೇಳಿ ನಿಂತಿದ್ವಿ. ಹಾಗೇನೆ ಇಲ್ಲಿ ನೋಡಿ ನಮ್ಮ ಪಾಪ ಅವರು ಹತ್ರ ಬಂದ ತಕ್ಷಣ ಆ ಡ್ರೆಸ್ ಹಾಕೊಂಡಿರೋರು ನಮ್ಮ ಹತ್ರಕ್ಕೆ ಬರ್ತಾನೆ ಹೆದ್ರಿ. ಅವನ್ನ ಹಾಗೆ ಒಂದು ಸಣ್ಣ ಕ್ಲಿಪ್ಪಿಂಗ್ನ ತಗೊಂಡೆ. ಅದಕ್ಕಿಂತ ಮುಂಚೆ ಅವನು ಅಲ್ಲಿ ಇದನ್ನ ಬಾರಿಸ್ತಾ ಇದ್ರು. ಅದಕ್ಕೆ ಅವನು ಹಿಂಗೆ ಕುಣಿತಾ ಕುಣಿತಾ ಬಂದ. ಅದನ್ನ ತೋರಿಸೋ ಅಂತ ವಿಡಿಯೋ ಮಾಡ್ಕೊಂಡೆ. ಅವನು ಅಷ್ಟರೊಳಗೆ ಅದನ್ನ ನಿಲ್ಸೇ ಬಿಟ್ಟ. ಮಕ್ಕಳು ಒಂದು ನಿಮಿಷ ಇದ್ದಂಗೆ ಇನ್ನೊಂದು ನಿಮಿಷ ಇರೋದೇ ಇಲ್ಲಲ್ಲ ಹಾಗೆ. ಇಲ್ಲಿ ಪೂಜೆ ಆಗಿತ್ತಲ್ಲ, ಅಲ್ಲಿಗೆ ಪ್ರಸಾದ, ತೀರ್ಥ ಪ್ರಸಾದ ತಗೊಳಕ್ಕೆ ಹೋಗ್ತಾ ಇದ್ವಿ ಅಲ್ಲಿಗೆ. ಅಲ್ಲಿ ಕ್ಯೂ ಹಚ್ಚಿ ನಿಂತಿದ್ರು, ಅಲ್ಲಿ ನಿಂತಿದ್ದು. ಅದಾದ ತಕ್ಷಣ ಊಟಕ್ಕೆ ಹೋದ್ವಿ. ಊಟಕ್ಕೆ ಪಾಯಸ, ಲಾಡು, ಚಿತ್ರಾನ್ನ, ಬೋಂಡ, ಮಾಮೂಲಿ ಇದೆ ಅನ್ನ ಸಾಂಬಾರು ಇದೇ ಇತ್ತು. ಇಲ್ಲಿ ಶುರು ಆಯಿತು. ನೋಡ್ತಾ ನೋಡ್ತಾನೆ ಎಲ್ಲರೂ ಊಟ ಮಾಡ್ತಾಯಿದ್ರು. ಹಾಗಾಗಿ ನಾವು ಕೂಡ ಇದನ್ನು ನೋಡ್ತಾನೆ ಇಲ್ಲಿ ಕೂತು ಊಟ ಮಾಡ್ತಾಯಿದ್ದೀವಿ, ನೋಡ್ಬೋದು. ನಮ್ಮ ಪಾಪುನೂ ಅದು ನೋಡಿ ಎಂಜಾಯ್ ಮಾಡ್ದ. ಅದಾದ ನಂತರ ಒಂದು ಸ್ವಲ್ಪ ಹೊತ್ತು ಇಲ್ಲಿ ಕೂತು ನೋಡ್ತಾ ಇದ್ದೀವಿ. ಚೆನ್ನಾಗಿತ್ತು ಹತ್ರದಿಂದ ಇದನ್ನು ನೋಡಿದ್ದು. ಇದು ಏನು ನಾರಾಯಣನಿಗೆ ಸಂಬಂಧಪಟ್ಟಿರೋ ಕಥೆಯಾಗಿತ್ತು. ಚೆನ್ನಾಗಿತ್ತು ನೋಡೋಕ್ಕೆ. ಒಂದೊಂದು ಗಂಟೆನೋ ಕೂತು ನೋಡಿದ್ವಿ. ಒಂದು 10:30, 10:45ವರೆಗೂ, 10 ಗಂಟೆ ಅಂದ್ಕೊಳ್ಳಿ, ಅಲ್ಲಿವರೆಗೂ ನೋಡಿದ್ವಿ. ಅದಾದ ನಂತರ ಪಾಪುಗೆ ನಿದ್ದೆ ಬರೋಕ್ಕೆ ಶುರುವಾಯಿತು. ಅವನು ಹೋಗೋಣ ಅಮ್ಮ ಅಂತ ಅನ್ಲಿಕ್ಕೆ ಶುರು ಮಾಡ್ದ, ಹಠ ಮಾಡ್ಲಿಕ್ಕೆ ಶುರು ಮಾಡ್ದ ಅಂತ ಹೇಳಿ ಎದ್ದು ಬಂದ್ವಿ. ಅಲ್ಲಿ ಅದ್ರ ನಡುವೆ ಇದನ್ನು ಒಂದು ಸಣ್ಣ ಸಣ್ಣ ಕ್ಲಿಪ್ಪಿಂಗ್ನ ತಗೊಂಡಿದ್ದಂಥದ್ದು. ಚೆನ್ನಾಗಿತ್ತು ನೋಡೋಕ್ಕೆ ಇದನ್ನೆಲ್ಲನೂ ಕೂಡ. ನಮ್ಮ ಪಾಪುನೂ ಇದನ್ನೆಲ್ಲ ನೋಡಿ ಹೇಗೆ ಎಂಜಾಯ್ ಮಾಡ್ತಾ ಇದ್ದ ಅಂತ ನಿಮಗೆ ಒಂದಿಷ್ಟು ಕ್ಲಿಪ್ಪಿಂಗ್ಸ್ನ ಕೂಡ ಆ್ಯಡ್ ಮಾಡ್ಕೊಂಡಿದ್ದೀನಿ ನೋಡಿ. ಇದು ಈ ಕತೆ ಯಕ್ಷಗಾನ ಶುರುವಾದ ತಕ್ಷಣವೇ ನಮ್ಮ ಪಾಪು ತುಂಬ ಇಂಟ್ರೆಸ್ಟಿಂದ ನೋಡ್ದ. ಇಲ್ಲಿ ನೋಡಿ, ನೋಡ್ತಾ ಇರ್ಬೋದು, ಬಾಯಿ ತೆರ್ಕೊಂಡು ನೋಡ್ತಾ ಇದ್ದಾನೆ ಇಂಟ್ರೆಸ್ಟಲ್ಲಿ. ತುಂಬ ಇಂಟ್ರೆಸ್ಟಿಂದ ಒಂದು ಸ್ವಲ್ಪ ಹೊತ್ತು ಸುಮ್ಮನೆ ಕೂತು ನೋಡ್ದ ಹಿಂಗೆ. ಚೆನ್ನಾಗಿತ್ತು ಸ್ಟಾರ್ಟಿಂಗು, ಅಂದರೆ ಅದು ಮುಗಿಯೋವರೆಗೂ ಚೆನ್ನಾಗಿತ್ತು ನಮಗೇನು. ಬಟ್ ಇವನಿಗೆ ಹೋಗ್ತಾ ಹೋಗ್ತಾ ಬೋರ್ ಆಯ್ತು. ಇಲ್ಲಿ ನೋಡಿ ಎಷ್ಟು ಇಂಟ್ರೆಸ್ಟಿಂದ ನೋಡ್ತಾ ಇದ್ದಾನೆ ಅಂತ, ಕಣ್ಣು ಕೂಡ ಮಿಟುಕಿಸ್ತಾ ಇಲ್ಲ, ಅಷ್ಟು ಇಂಟ್ರೆಸ್ಟಿಂದ ನೋಡ್ತಾ ಇದ್ದಾನೆ. ಆಮೇಲೆ ಆಮೇಲೆ ಅವರೆಲ್ಲ ಡ್ಯಾನ್ಸ್ ಅದರಲ್ಲಿ ಈಗ ಡ್ಯಾನ್ಸ್ ಎಲ್ಲ ಮಾಡ್ತಿದ್ರಲ್ವ, ಅದನ್ನ ನೋಡಿ ಅವನು ಕೂಡ ಕೈ ಕಾಲು ಆಡಿಸ್ತಾ ಇದ್ದ, ಕೂಗ್ತಾ ಇದ್ದ, ಹಿಂಗೆಲ್ಲ ಎಂಜಾಯ್ ಮಾಡ್ತಾ ಇದ್ದ.
ಇನ್ನು ಸ್ವಲ್ಪ ಹೊತ್ತು ಹೋದಂಗೆ ಅವನಿಗೂ ಕೂಡ ಬೇಜಾರಾಯ್ತು. ಇಲ್ಲಿ ನೋಡ್ಬೋದು, ಅವನೇನೆ ಚಪ್ಪಾಳೆ ಹೊಡಿತಾನೆ ಒಬ್ಬನೇನೆ. ಹೀಗೆ ಯಾರು ಕೂಡ ಏನು ರಿಯಾಕ್ಟ್ ಮಾಡ್ತಾ ಇಲ್ಲ, ಬಟ್ ನನ್ನ ಮಗು ಒಬ್ಬನಿಗೆ ಚಪ್ಪಾಳೆ ಹೊಡಿಬೇಕು, ಮಾಡಬೇಕು ಅಂತ ಅನ್ನಿಸ್ತಾ ಇತ್ತು. ಹಾಗೆ ಸಣ್ಣ ಸಣ್ಣ ಕ್ಲಿಪ್ಪಿಂಗ್ ತಗೊಂಡೆ. ಅವನಿಗೆ ನಿದ್ದೆ ಕೂಡ ಬರ್ತಾ ಐತೆ, ನೋಡ್ಬೋದು ಇಲ್ಲಿ ಕಣ್ಣು ಎಷ್ಟು ಸಣ್ಣ ಆಗಿದ್ದಾವೆ, ಆದರೂ ಕೂಡ ನೋಡ್ತಾ ಇದ್ದಾನೆ. ಅವ್ನು ನೋಡ್ತಾ ಇದ್ದಾನಲ್ಲ ಅಂತ ಹೇಳಿ ನಾವು ಕೂಡ ಕೂತಿದ್ವಿ. ಇನ್ನು ನಮ್ಮ ಫ್ರೆಂಡು ಅವರೆಲ್ಲ ಆ ಕಡೆ ಕೂತಿದ್ರು, ನಾವಿಲ್ಲಿ ಸ್ವಲ್ಪ ದೂರಕ್ಕೆ ಬಂದು ಕೂತಿದ್ವಿ. ಯಾಕೆಂದರೆ ಹತ್ತಿರಕ್ಕೆ ಆ ಶಬ್ದನೂ ಜೋರಾಗಿ ಕೇಳ್ತಾ ಇತ್ತು, ಲೈಟ್ ಬೆಳಕು ತುಂಬಾ ಕಣ್ಣಿಗೆ ಹೊಡಿತಾ ಇತ್ತು. ಹಾಗಾಗಿ ಹಿಂದೆ ಬಂದು ಕೂತಿದ್ವಿ. ಇಲ್ಲಿ ನೋಡ್ಬೋದು, ನಮ್ಮ ಪಾಪ ಅವನದೇ ಆದ ಆಟನ ಆಟ ಆಡ್ತಾ ಇದ್ದಾನೆ. ಇನ್ನು ಇವತ್ತಿನ ವಿಡಿಯೋ ಇಷ್ಟೇ ಸ್ನೇಹಿತರೆ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ನಮ್ಮ ವಿಡಿಯೋನ ಶೇರ್ ಮಾಡಿರಿ. ಈ ವಿಡಿಯೋ ಇಷ್ಟ ಆದರೆ ಹಳೆ ವಿಡಿಯೋನ ನೋಡಿ ಬನ್ನಿ, ಹೇಗಿತ್ತು ಅಂತೇಳಿ ಕಮೆಂಟ್ ಮಾಡಿ ತಿಳಿಸಿ. ಹೋಗಿ ಬರ್ತೀನಿ ಸ್ನೇಹಿತರೆ, ಸಿಗೋಣ ಮುಂದಿನ ವಿಡಿಯೋದೊಂದಿಗೆ. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ನಮ್ಮ ಪಾಪುನು ಉಪ್ಪ ಎಲ್ಲ ಕೊಡ್ತಾ ಇದ್ದಾನೆ, ಚಪ್ಪಾಳೆ ಎಲ್ಲ ಮಾಡ್ತಾ ಇದ್ದಾನೆ, ಬಾಯ್ ಮಾಡ್ತಾ ಇದ್ದಾನೆ. ಅವನಿಗೂ ಕೂಡ ಹಾಯ್ ಹೇಳಿ. ಹಾಗೆ ನಮ್ಮ ಪಾಪುನು ಹೇಗೆ ಕಾಣಿಸ್ತಾ ಇದ್ದಾನೆ ಅಂತೇಳಿ ಕಮೆಂಟ್ ಮಾಡಿ ತಿಳಿಸಿ ಸ್ನೇಹಿತರೆ. ನೋಡಿ, ಹಾರ್ಟ್ ಸಿಂಬಲ್ ಎಲ್ಲ ತೋರ್ಸೋದು ಕಲ್ತಿದ್ದಾನೆ ಇವಾಗ, ನಿಮಗೂ ಕೂಡ ತೋರಿಸ್ತಾ ಇದ್ದಾನೆ ನೋಡಿ ಹಾರ್ಟ್ ಸಿಂಬಲ್ಲು. ಹೀಗೆಲ್ಲ ಮಾಡ್ತಾ ಇರ್ತಾನೆ. ಹೇಗಿತ್ತು ಸ್ನೇಹಿತರೆ ಇವತ್ತಿನ ನಮ್ಮ ದಿನ? ಇವತ್ತು ಸ್ವಲ್ಪ ಡಿಫ್ರೆಂಟಾಗಿರೋ ವೀಡಿಯೋನ ಹಾಕಿದ್ದೀನಿ. ಬರೀ ಕ್ಲೀನ್ ಮಾಡೋದು, ಮನೆ ವಿಡಿಯೋ ಅಷ್ಟೇ ಹಾಕ್ತಿದ್ದೆ. ಈ ವಿಡಿಯೋ ಹೇಗಿತ್ತು ಅಂತ ಹೇಳಿ ತಿಳಿಸಿ. ಹೋಗಿ ಬರ್ತೀನಿ, ಸಿಗೋಣ ಮುಂದಿನ ವಿಡಿಯೋದೊಂದಿಗೆ. ಧನ್ಯವಾದಗಳು.